Gagana ಅವರು ತುಂಬಾ ಚೆನ್ನಾಗಿ ಈಗ ಎಲ್ಲಾ ಕಡೆ ಫೇಮಸ್ ಆಗಿದ್ದಾರೆ, ಮನೆ ಮಾತಾಗಿದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. Gagana ಇದೇ ರೀತಿ ಮುಂದುವರಿಬೇಕು. ಜೊತೆಗೆ ಇವರು ಖಂಡಿತವಾಗಿಯೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ರೆ ಜನರಂತೂ ತುಂಬಾನೇ ಖುಷಿ ಆಗ್ತಾರೆ. ಅದ್ಭುತವಾಗಿಯೂ ಕೂಡ ನಡೆಸುತ್ತಾರೆ Gagana. Gagana ಅವರ ಒಂದು ಮದುವೆನ ನೋಡ್ಬೇಕು ಅಂತ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ರಿಯಾಲಿಟಿ ಶೋ ಮೂಲಕ Gagana ಮನೆ ಮಾತಾಗಿದ್ದಾರೆ. ನೆಕ್ಸ್ಟ್ ಬಿಗ್ ಬಾಸ್ಗೆ ಬಂದ್ರು ಕೂಡ ಖುಷಿ ಪಡ್ತಾರೆ. ಒಟ್ಟಿನಲ್ಲಿ Gagana ಅವರ ಒಂದು ಮನೆಯಲ್ಲಾಗಿರ್ಬೋದು ಕಂಪ್ಲೀಟ್ ಆಗಿ ಎಲ್ಲ ರೀತಿಯ ಒಂದು ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. Gagana ಇದೇ ರೀತಿ ಮುಂದುವರಿಲಿ ಅಂತ ಅಭಿಮಾನಿಗಳು ಸಹ ಬಯಸುವಂತದ್ದು. ರಿಯಾಲಿಟಿ ಶೋ ಅಂದ್ರೆ ಡಿ ಕೆ ಡಿ ಆಗಿರ್ಬೋದು. ಫಸ್ಟ್ ಇವರು ಮಹಾನಟಿಯಲ್ಲಿ ಕಾಣಿಸ್ಕೊಂಡ್ರು, ನಂತರ ಡ್ಯಾನ್ಸಿಂಗ್ ರಿಯಾಲಿಟಿ ಶೋ, ಈಗ ಭರ್ಜರಿ ಬ್ಯಾಚುಲರ್ಸ್, ಜೊತೆಗೆ ಸಾಕಷ್ಟು ಜಾಹೀರಾತುಗಳ ಮೂಲಕವೂ ಕೂಡ ಗಮನವನ್ನ ಸೆಳೆದಿದ್ದಾರೆ Gagana. ಇದೇ ರೀತಿ Gagana ಪರ್ಫಾರ್ಮೆನ್ಸ್ ಅನ್ನ ನೀಡಲಿ ಎಂಬುದೇ ಜನರ ಒಂದು ಆಸೆ. ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವರೊಟ್ಟಿಗೆ Gagana ಅವರು ತುಂಬಾ ಚೆನ್ನಾಗಿ ಆ, ಪ್ರತಿ ವಾರವೂ ಕೂಡ ಒಂದು ಸರ್ಪ್ರೈಸ್ ಆಗಿರುವಂತಹ ಒಂದು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಅದು ಜಡ್ಜಸ್ ಗಳಿಗೂ ಕೂಡ ಬಹಳಷ್ಟು ಇಷ್ಟವಾಗಿದೆ. ಸೊ ಹಾಗಾಗಿ ಇದೇ ರೀತಿ ಮುಂದುವರಿಲಿ ಎಂಬುದೇ ಜನರ ಅಭಿಪ್ರಾಯ ಆಗಿರುತ್ತೆ.